ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಆ ಇವತ್ತು ನಾನು ಒಂದು ಪುಸ್ತಕದೊಂದಿಗೆ ನಿಮ್ಮ ಎದುರಿಗೆ ಬಂದೇನ್ರಿ. ಒಂದು ಪುಸ್ತಕ ಪರಿಚಯ ಮಾಡಿಕೊಡ್ಬೇಕು ಅಂತಂದು ಹೇಳಿ. ಆ ಇದುವರೆಗೂ ಆ ಅಂದ್ರೆ ಒಂದು ಮೂರು ಪುಸ್ತಕಗಳನ್ನ ಪರಿಚಯ ಮಾಡಿಕೊಟ್ಟಿನಿ ಆ ನನ್ನ ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಯಲ್ಲಿ. ಆ ಇವತ್ತು ನಾನು ಬಂದಿರುವಂತಹ ಪುಸ್ತಕ, ಇವತ್ತು ನಾನು ತರ್ತಿರುವಂತಹ ಪುಸ್ತಕ, ತಗೊಂಡ್ ಬಂದಿರುವಂತಹ ಪುಸ್ತಕ ಭಾರಿ ವಿಶೇಷವಾದಂತಹ ಪುಸ್ತಕ ರೀ. ಆ ಇದರ ಹೆಸರು ಚೈತನ್ಯ ಚಿಲುಮೆ. ಇದು ರಾಮಕೃಷ್ಣ ಮಿಷನ್ ಆಶ್ರಮದವರು ಪ್ರಕಟಿಸಿದಂತಹ ಪುಸ್ತಕ. ಆ ರಾಮಕೃಷ್ಣ ಮಿಷನ್ ಆಶ್ರಮ ಬೆಳಗಾವಿಯವರು ಪ್ರಕಟಿಸಿದಂತಹ ಪುಸ್ತಕ ಚೈತನ್ಯ ಚಿಲುಮೆ, ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಗಳು. ಆ ಈ ಈ ಪುಸ್ತಕದ ಶೀರ್ಷಿಕೆ, ಪುಸ್ತಕದ ಹೆಸರು. ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಬರೆದಿರುವಂತಹ ಪುಸ್ತಕ. ಇದರಲ್ಲಿ ಎಲ್ಲ ಇರೋದು ಶಕ್ತಿಯ ಕಿಡಿಗಳು, ಆಮೇಲೆ ಸ್ಫೂರ್ತಿ. ಈ ಇಡೀ ಪುಸ್ತಕನೇ ಸ್ಫೂರ್ತಿಯ ಸೆಲೆ, ಶಕ್ತಿಯ ಕಿಡಿಗಳು. ಆ ಶಕ್ತಿಯ ಕಿಡಿಗಳೇ ಈ ಪುಸ್ತಕ ತುಂಬಾ ಇರೋದು. ಸ್ವಾಮಿ ವಿವೇಕಾನಂದರ ಶಕ್ತಿ ಭರಿತ ಸಂದೇಶ, ಆ ಆಮೇಲೆ ಹೋರಾಟದ ಒಂದು ಸಂದೇಶ ಆ ಈ ಪುಸ್ತಕ ತುಂಬಾ ಇರೋದ್ರಿ. ಆಮೇಲೆ ಈ ಪುಸ್ತಕದೊಳಗ ಇರುವಂತಹ ಕೆಲವೊಂದು ಆ ಆಯ್ದ ಆ ಸಾಲುಗಳನ್ನ ನಾನು ನಿಮ್ ಮುಂದೆ ಓದಿ ಹೇಳ್ಬೇಕು ಅಂತ ಅನ್ಕೊಂಡೇನ್ರಿ. ಅಂದ್ರೆ ಈ ಪುಸ್ತಕದೊಳಗ ಏನದ ಅಂತಂದ್ ಹೇಳಿ ನಿಮಗೂ ಒಂದು ಕುತೂಹಲ ಬಂದು ಓದುವಂತಾಗ್ಲಿ ಅಂತ ದಯಮಾಡಿ ಈ ಪುಸ್ತಕವನ್ನು ಎಲ್ಲರೂ ಆ ಓದ್ರಿ ಅಂತ ನಾನು ಪ್ರಾರ್ಥಿಸ್ತೀನಿ. ಆಮೇಲೆ ಆ ಈ ಈಗ ನೋಡ್ರಿ, ಜನವರಿ ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿ. ಹಾಗಾಗಿ ಸ್ವಾಮಿ ವಿವೇಕಾನಂದರ ಹುಟ್ಟೆ ಹುಟ್ಟು ಹಬ್ಬದ ಆ ದಿನ ತುಂಬಾ ಹತ್ರ ಬರ್ತಿರೋದ್ರಿಂದ, ಅವರ ಜನ್ಮ ಜಯಂತಿ ತುಂಬಾ ಹತ್ರ ಬರ್ತಿರೋದ್ರಿಂದ ಈ ಪುಸ್ತಕ ಇನ್ನೂ ವಿಶೇಷ. ಆ ಅಫ್ಕೋರ್ಸ್ ಅಂದ್ರೆ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಅಥವಾ ಸ್ವಾಮಿ ವಿವೇಕಾನಂದರ ಸಂದೇಶಗಳನ್ನ ಪ್ರತಿ ದಿನವೂ, ವರ್ಷದ ಪ್ರತಿ ದಿನವೂ ಮುನ್ನೂರ ಅರವತ್ತೈದು ದಿನನೂ ಯಾವಾಗಿದ್ರು ವಿಶೇಷನ ರೀ ಅದು. ಅದಕ್ಕೇನು ಜನ್ಮ ಜಯಂತಿ ದಿನಾನೇ ಓದ್ಬೇಕು ಅಥವಾ ಜನವರಿನಾಗೆ ಓದ್ಬೇಕು ಅಂತೇನಿಲ್ಲ. ಆದ್ರೂ ಏನೋ ಈಗ ಜನವರಿ ಹನ್ನೆರಡನೇ ತಾರೀಕು ಹತ್ರ ಬರ್ತಿರೋದ್ರಿಂದ ಇದು ಇನ್ನೂ ವಿಶೇಷ ಅಂತ ನನಗನ್ನಿಸ್ತು. ಆ ಹಾಗಾಗಿ ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶಗಳು ಎಂಥವರಿಗಾದ್ರೂ, ಯಾವುದೇ ಮನುಷ್ಯನಲ್ಲೂ ಕೂಡ ಅದು ಶಕ್ತಿಯನ್ನ ಮತ್ತು ಸ್ಫೂರ್ತಿಯನ್ನ ತುಂಬಬಲ್ಲದು. ಆಮೇಲೆ ಈ ಇಡೀ ಪುಸ್ತಕದ ಈ ಇಡೀ ಪುಸ್ತಕವನ್ನ ಅಥವಾ ಸ್ವಾಮಿ ವಿವೇಕಾನಂದರ ಯಾವುದೇ ಪುಸ್ತಕಗಳನ್ನಾಗ್ಲಿ ಯಾವುದೇ ಸಂದೇಶವನ್ನಾಗ್ಲಿ ಒಂದು ಆ ಸಾಲಿನಲ್ಲಿ ಸಮೀಕರಿಸಬೇಕು ಅಂತಾದ್ರೆ ಅದು ಇರೋದು ಒಂದೇ ಒಂದ್ರಿ ಸಂದೇಶ, ಶಕ್ತಿಯೇ ಜೀವನ, ದುರ್ಬಲತೆಯೇ ಮರಣ. ನಮ್ಗೆ ಹತ್ತನೇ ಕ್ಲಾಸ್ನಾಗ ಒಂದು ಪಾಠ ಐತ್ರಿ, ಶಕ್ತಿಯೇ ಜೀವನ ಅಂತಂದ್ ಹೇಳಿ. ಶಕ್ತಿಯೇ ಜೀವನ, ದುರ್ಬಲತೆಯೇ ಮರಣ, ವಿಕಾಸವೇ ಜೀವನ, ಸಂಕೋಚವೇ ಮರಣ ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ತುಂಬಾ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳ್ತಾರೆ. ಹಾಗಾಗಿ ಈ ಪುಸ್ತಕ ಈ ಪುಸ್ತಕವನ್ನ ಈ ಪುಸ್ತಕದ ಫೋಟೋ ಥಂಬ್ನೇಲ್ ನಾನು ಹಾಕಿರ್ತೀನಿ ರೀ, ದಯವಿಟ್ಟು ನೋಡ್ರಿ ಅದನ್ನ. ಆಮೇಲೆ ಯಾವುದೇ ರಾಮಕೃಷ್ಣ ಆಶ್ರಮಕ್ಕೆ, ಯಾವುದೇ ಊರಿನಲ್ಲಿ ನೀವು ರಾಮಕೃಷ್ಣ ಆಶ್ರಮಕ್ಕೆ ಹೋದ್ರು ಅಲ್ಲಿ ಬುಕ್ ಸ್ಟಾಲ್ ಇದ್ದೇ ಇರ್ತಾವ್ರಿ, ಅಲ್ಲಿ ನೀವು ತಗೋಬಹುದು. ಅಥವಾ ಸಪ್ನಾ ಬುಕ್ ಹೌಸ್ನಾಗೂ ಸಿಗ್ತದ, ಅಮೆಝಾನ್ನಾಗೂ ಮೋಸ್ಟ್ಲಿ ಆನ್ಲೈನ್ ಸಿಗ್ಬೋದು ಏನೋ ನನಗೆ ಗೊತ್ತಿಲ್ಲ, ಆ ಸಿಗ್ಬೋದು ಅಂತ ನನಗೆ ಅನಿಸ್ತದ, ಹುಡುಕ್ ನೋಡ್ರಿ. ಅಥವಾ ರಾಮಕೃಷ್ಣ ಆಶ್ರಮಕ್ಕೆ ನೀವು ಹೋದ್ರಂತೂ ಅದು ಸಿಕ್ಕೇ ಸಿಗ್ತದೆ. ಆಮೇಲೆ ಈ ಪುಸ್ತಕ ಅರವತ್ತೆಂಟು ಆ ಅರವತ್ತೆಂಟು ಪುಟಗಳಿರುವಂತಹ ಪುಸ್ತಕ. ಇಷ್ಟೇ ಪುಟ್ಟ ಪುಸ್ತಕ ಇದು. ಪುಸ್ತಕದ ಫಿಸಿಕಲ್ ಕಾಪಿ ಸಣ್ಣದ್ರಿ, ಸಣ್ಣದು, ಆದ್ರ ಪುಸ್ತಕದೊಳಗಿರುವಂತಹ ಸಂದೇಶ ಮಾತ್ರ ಭಾರಿ ದೊಡ್ಡದು. ಅದನ್ನ ನಾನೇನು ಹೇಳ್ಬೇಕಾಗಿಲ್ಲ. ಸ್ವಾಮಿ ವಿವೇಕಾನಂದರು ಅಂತ ಒಂದು ಹೆಸರು ಹೇಳಿದ್ರೆ ಸಾಕ್ರಿ, ಅದು ಆ ಸಂದೇಶ ಎಷ್ಟು ದೊಡ್ಡದು ಅಂತಂದು ಹೇಳಿ ನಾನೇನು ಮತ್ತೆ ವಿಸ್ತಾರವಾಗಿ ಏನು ಹೇಳ್ಬೇಕಾಗಿಲ್ಲ. ಅರವತ್ತೆಂಟು ಪುಸ್ತಕ, ಅರವತ್ತೆಂಟು ಆ ಪುಟಗಳಿರುವಂತಹ ಪುಸ್ತಕ ದಯವಿಟ್ಟು ಓದ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಆಮೇಲೆ ಕೆಲವೊಂದು ಕೆಲವೊಂದು ಸಾಲುಗಳನ್ನು ನಾನು ಆಯ್ಕೆ ಮಾಡಿ ಇಲ್ಲಿ ಬರೆದಿಟ್ಕೊಂಡಿನ್ರಿ, ಪೇಜ್ ನಂಬರ್ ಯಾವ್ದಂತ. ಕೆಲವೊಂದು ಸಾಲುಗಳನ್ನು ಮಾತ್ರ ನಾನು ಓದಿ ಹೇಳ್ತೀನಿ. ಇದರಲ್ಲಿರುವ ಅರವತ್ತೆಂಟು ಪುಟಗಳಲ್ಲಿರೋ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ವಾಕ್ಯನೂ ಆ ಸ್ಫೂರ್ತಿದಾಯಕನೇ, ಪ್ರತಿಯೊಂದು ಪದ, ಪ್ರತಿಯೊಂದು ವಾಕ್ಯನೂ ಶಕ್ತಿದಾಯಕನೇ, ಅದ್ರೊಳಗೆ ಯಾವುದೇ ಅನುಮಾನ ಇಲ್ಲ. ಆದ್ರೆ ನಾನು ಕೆಲವೊಂದನ್ನು ಮಾತ್ರ ಓದಿ ಹೇಳೋ ಪ್ರಯತ್ನ ಮಾಡ್ತೀನಿ, ಯಾಕಂದ್ರೆ ಇಡೀ ಪುಸ್ತಕವನ್ನೇ ನಾನು ಓದಿ ಹೇಳಲಿಕ್ಕೆ ಹೋಗಂಗಿಲ್ಲ ಇಲ್ಲಿ. ನೀವು ಓದಿ ಓದಿ ನೋಡ್ರಿ, ಆಗ ನಿಮಗೂ ಒಂದು ಶಕ್ತಿ, ಸ್ಫೂರ್ತಿ ಆ ಅನ್ನ ಸ್ವಾಮಿ ವಿವೇಕಾನಂದರು ಹೆಂಗೆ ಆ ಶಕ್ತಿಯನ್ನ ಪ್ರತಿಯೊಬ್ಬರಲ್ಲೂ ತುಂಬ್ತಾರೆ, ಸ್ಫೂರ್ತಿಯನ್ನ ಪ್ರತಿಯೊಬ್ಬರಲ್ಲೂ ತುಂಬ್ತಾರೆ ಅಂತಂದು ಹೇಳಿ ಆ ನಿಮ್ಗೆ ಗೊತ್ತಾಗ್ತದ್ರಿ ಈ ಪುಸ್ತಕವನ್ನು ಓದಿದಾಗ. ಕೆಲವೊಂದು ಆಮ್ ಕೆಲವೊಂದು ವಾಕ್ಯಗಳನ್ನು ನಾನು ಓದಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ ರೀ. ಆ ಈಗ ಕೆಲವೊಂದನ್ನ ನಾನು ಓದಿ ಹೇಳ್ತಾ ಇದ್ದೀನಿ. ಇತರರ ದೋಷಗಳು ಅವು ಎಷ್ಟೇ ಹೇಯವಾಗಿದ್ದರೂ ಅವುಗಳ ಕುರಿತು ಮಾತನಾಡದಿರಿ, ಏಕೆಂದರೆ ಅದರಿಂದ ಏನೂ ಪ್ರಯೋಜನವಿಲ್ಲ. ಅಷ್ಟೇ ಅಲ್ಲ, ವ್ಯಕ್ತಿಯೊಬ್ಬನ ಬಳಿ ಅವನ ದೋಷಗಳ ಕುರಿತಾಗಿ ಮಾತನಾಡುವುದರಿಂದ ನೀವು ಅವನನ್ನು ಘಾಸಿಗೊಳಿಸಿದಂತಾಗುತ್ತದೆ ಮತ್ತು ಸ್ವತಃ ನೀವು ಕೂಡ ಘಾಸಿಗೊಳ್ಳುವಿರಿ. ನೋಡ್ರಿ, ಅಂದ್ರೆ ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೆಟ್ಟ ಮಾತಾಡಬಾರ್ದ್ರಿ, ಅಥವಾ ಇನ್ನೊಬ್ರು ಏನೇ ತಪ್ಪು ಮಾಡಿದ್ರು ಅದನ್ನ ಆ ಎತ್ತಿ ಎತ್ತಿ ತೋರ್ಸೋದಾಗ್ಲಿ, ಅಥವಾ ಇನ್ನೊಬ್ಬರ ಬಗ್ಗೆ ಯಾವಾಗಿದ್ರು ಕೆಟ್ಟ ಮಾತನ್ನೇ ಆಡೋದಾಗ್ಲಿ, ಆ ಇನ್ನೊಬ್ರು ಏನೋ ತಪ್ಪು ಮಾಡ್ಯಾರ ಅಂತಂದು ಹೇಳಿ ಅದನ್ನ ಭಾರಿ ಎತ್ತಿ ತೋರಿಸಿ ಅದನ್ನ ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಹಾಕಿ ಆ ಇನ್ನೊಂದಷ್ಟು ದೊಡ್ಡದು ಮಾಡಿ ತೋರಿಸೋದ್ರಿಂದ ಏನೋ ಪ್ರಯೋಜನವಿಲ್ಲ. ಅದರಿಂದ ನೀವು ಅವರನ್ನು ಅವ್ರ ಮನಸ್ಸಿಗೂ ನೋವು ಉಂಟು ಮಾಡ್ತೀರಿ, ನಿಮ್ಮ ಮನಸ್ಸಿಗೂ ನೀವು ನೋವು ಉಂಟು ಮಾಡ್ಕೋತೀರಿ ಆ ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಬರೀ ಇನ್ನೊಬ್ಬರ ತಪ್ಪುಗಳನ್ನು ಎತ್ತಿ ಆಡಿ ತೋರಿಸೋದು ಒಳ್ಳೇದಲ್ಲ, ನಮ್ಮ ಪ್ರಗತಿಗೆ ಏನು ಬೇಕೋ ಅದನ್ನ ಮಾಡುವಂಥವ್ರಾಗಬೇಕು ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರ ಸಂದೇಶ ಕೊಡ್ತಾರೆ. ಇದು ಭಾರಿ ನನಗೆ ಇಷ್ಟವಾದಂತಹ ಸಾಲು ಇದು. ಅಂದ್ರೆ ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ತಪ್ಪುಗಳ ಬಗ್ಗೆ ನಾವು ಮಾತಾಡಬಾರ್ದು ಅನ್ನೋದನ್ನ ಭಾರಿ ಇಷ್ಟ ಆಯ್ತ್ರಿ ನನಗೆ ಇದು. ಆಮೇಲೆ ಇನ್ನೊಂದೇನಂದ್ರೆ, ನಿಮ್ಮ ಆದರ್ಶ ಸದಾ ಕಣ್ಮುಂದಿರಲಿ, ಪ್ರಯತ್ನ ಸಾಗುತ್ತಿರಲಿ, ನಡು ನಡುವೆ ಎಡವಿದರೂ ಪಟ್ಟು ಬಿಡದೆ ಸಾವಿರ ಸಲ ಯತ್ನಿಸಿರಿ, ಆ ಸಾವಿರ ಸಲವೂ ಸೋತರೆ ಮತ್ತೊಮ್ಮೆ ಯತ್ನಿಸಿರಿ. ನೋಡ್ರಿ, ಸ್ವಾಮಿ ವಿವೇಕಾನಂದರ ಶಕ್ತಿ ಭರಿತ ಸಂದೇಶಗಳು, ಶಕ್ತಿ ಭರಿತ ಮಾತುಗಳು ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಇದಕ್ಕೆ ಸಾವಿರ ಸಲ ಸಾವಿರ ಸಲ ಸೋತ್ರು ಇನ್ನೊಂದು ಸಲ ಮತ್ತೆ ಪ್ರಯತ್ನ ಮಾಡ್ರಿ ಅಂತ ಸ್ವಾಮಿ ವಿವೇಕಾನಂದರು ಆ ನಮಗೆ ಹೇಳ್ತಾರೆ. ಅಂದ್ರೆ ಎಲ್ಲಿವರೆಗೂ ನಾವು ಪ್ರಯತ್ನವನ್ನ ಬಿಡುವುದಿಲ್ಲವೋ ಅಲ್ಲಿವರೆಗೂ ನಾವು ಸೋತಿಲ್ಲ ಅಂತಾನೆ ಲೆಕ್ಕ. ನಾವು ಯಾವಾಗ ಪ್ರಯತ್ನ ಮಾಡೋದು ಬಿಡ್ತೀವಲ್ರಿ, ಆಗ ಮಾತ್ರ ನಾವು ಸೋ ಸೋತೀವಂತ ಲೆಕ್ಕ. ಹಂಗಾಗಿ ಎಡೆಬಿಡದೆ ಪ್ರಯತ್ನ ಸದಾಕಾಲ ನಿಮ್ದು ಮುಂದುವರಿಲಿ ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಆಮೇಲೆ ಇನ್ನೊಂದೇನಂತಂದ್ರೆ, ಇನ್ನೊಂದು ವಾಕ್ಯ, ಇನ್ನೊಂದು ಸಂದೇಶ ಏನಂದ್ರೆ, ನಾನು ಇಲ್ಲಿ ಪಕ್ಕದೊಳಗೆ ನನ್ನ ನೋಟ್ಬುಕ್ ನೋಡ್ಲಿಕ್ಕತ್ತೀನಿ, ಯಾಕಂದ್ರೆ ಅದರ ಪೇಜ್ ನಂಬರ್ಗಳನ್ನೆಲ್ಲ ಗುರ್ತು ಹಾಕ್ಕೊಂಡಿನಿ. ಪುಸ್ತಕದಾಗ ನಾನೇನೋ ಗುರ್ತು ಮಾಡಿಲ್ಲ. ಆಮೇಲೆ ಇನ್ನೊಂದು ಆ ಭಾರಿ ಚಂದದ್ರಿ ಇದು. ಅಗ್ಗದ ಧೂರ್ತ ಬುದ್ಧಿಯವರು ಈ ಜಗತ್ತಿನಲ್ಲಿ ಯಾವ ಮಹತ್ ಕಾರ್ಯವನ್ನೂ ಸಾಧಿಸಲಾರರು ಎಂಬುದೇ ನನ್ನ ದೃಢವಾದ ನಂಬಿಕೆ. ಆದ್ದರಿಂದ ಹಿಂದೆ ನಾನು ಹೀನ ಜನರ ಅಪವಾದಗಳನ್ನು ಲೆಕ್ಕಿಸದೆ ನನ್ನ ಉದ್ದೇಶ ಸಿದ್ಧಿಗಾಗಿ ಸ್ಥಿರ ಬುದ್ಧಿಯಿಂದ ಶ್ರಮಿಸುತ್ತಿದ್ದೆ. ಅದರ ಪರಿಣಾಮವಾಗಿ ನಾನು ಕಂಡದ್ದಿದು. ಆ ನಿಂದಕರೆಲ್ಲ ಕಡೆಯಲ್ಲಿ ಪಶ್ಚಾತ್ತಾಪ ಪಟ್ಟು ವೃತ್ತಪತ್ರಿಕೆಗಳಿಂದ ವೃತ್ತಪತ್ರಿಕೆಗಳಲ್ಲಿನ ನನ್ನ ಕುರಿತಾದ ಆಪಾದನೆಗಳ ವಿರುದ್ಧ ಸ್ವತಃ ತಾವೇ ಪ್ರತಿಭಟಿಸುತ್ತಿದ್ದರು ಮತ್ತು ನನ್ನಲ್ಲಿ ಶರಣಾಗಿ ಕ್ಷಮೆಯಾಚಿಸುತ್ತಿದ್ದರು. ನೋಡ್ರಿ, ಅಂದ್ರೆ ಯಾರು ಏನೇ ಅಲ್ಲಿ ನಮ್ಮ ಕೆಲಸವನ್ನ ನಾವು ಸರಿಯಾಗಿ ಮಾಡ್ತಾ ಹೋಗ್ಬೇಕು. ಆಮೇಲೆ ಆ ಒಂದು ದೊಡ್ಡ ಧ್ಯೇಯವನ್ನು ಇಟ್ಕೊಂಡಿರ್ಬೇಕು. ಆ ಧ್ಯೇಯದ ಕಡೆಗೆ ಸದಾಕಾಲ ಸರಿಯಾದ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನಮ್ಮ ಪ್ರಯತ್ನ ಸಾಗ್ತಾ ಇರ್ಬೇಕು. ಅವ್ರೇನಂದ್ರು ಇವ್ರೇನಂದ್ರು ಅಂತಂದು ಹೇಳಿ ಆ ಅದಕ್ಕೆ ನಾವು ಕಿವಿಗೊಡಬಾರದು ಅನ್ನುವಂಥ ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳ್ತಾರ್ರಿ. ಆ ಆಮೇಲೆ ಇನ್ನೊಂದಂತಂದ್ರೆ ಆ ಇನ್ನೊಂದು ಎರಡು ಓದಿ ಹೇಳೋಣ ಅಂತ ಅನ್ಕೊಂಡೇನ್ರಿ. ನೋಡ್ರಿ, ಇದಂತೂ ಭಾರಿ ಶಕ್ತಿ ಭರಿತವಾದಂತಹ ಸಂದೇಶ. ಆಮೇಲೆ ಇದನ್ನ ಆ ನಾವೆಲ್ಲರೂ ಎಲ್ಲಾ ಕಡೆನೂ ಕೇಳಿರ್ತೀವ್ರಿ. ಆ ಒಂದು ಸಂದೇಶ ನನಗೆ ಭಾರಿ ಇಷ್ಟವಾಗಿದ್ದು, ಬಹುಶಃ ಎಲ್ಲರಿಗೂ ಇಷ್ಟವಾಗುವಂತ, ಯಾಕಂದ್ರೆ ಶಕ್ತಿಯ ಮಾತುಗಳು ಎಲ್ಲರಿಗೂ ಇಷ್ಟ ಆಗ್ತಾವ್ರಿ. ಅದು ನೋಡ್ರಿ, ಓ ನನ್ನ ಪ್ರಿಯ ಸುತನೇ, ನಾನು ಬಯಸುವುದೇನು ಗೊತ್ತೇ? ಕಬ್ಬಿಣದಂತಹ ಮಾಂಸಖಂಡಗಳು, ಉಕ್ಕಿನಂತಹ ನರಮಂಡಲ ಮತ್ತು ವಿದ್ಯುತ್ ಶಕ್ತಿಯಂತಹ ಇಚ್ಛಾಶಕ್ತಿ, ಆ ಶಕ್ತಿ, ಪೌರುಷ, ಕ್ಷಾತ್ರವೀರ್ಯ ಮತ್ತು ಬ್ರಹ್ಮತೇಜ. ನಾನು ಬಯಸುವುದು ಇದನ್ನು. ನೋಡ್ರಿ, ಸ್ವಾಮಿ ವಿವೇಕಾನಂದರು ಸ್ಪಷ್ಟವಾಗಿ ಹೇಳ್ತಾರ್ರಿ. ಸ್ವಾಮಿ ವಿವೇಕಾನಂದರು ಬಯಸೋದು ಏನು ಅಂದ್ರೆ, ನಮ್ಮಲ್ಲಿ ನಾವೇನು ಬೆಳೆಸ್ಕೋಬೇಕಂತಂದ್ರೆ ಕಬ್ಬಿಣದಂತಹ ಮಾಂಸಖಂಡ, ಉಕ್ಕಿನಂತಹ ನರಮಂಡಲ, ವಿದ್ಯುತ್ತಿನಂತಹ ಇಚ್ಛಾಶಕ್ತಿ, ಇವು ನಮಗೆ ಬೇಕಾಗಿರೋದು, ಭಾರತಕ್ಕೆ ಬೇಕಾಗಿರೋದು ಅಥವಾ ಮನುಷ್ಯ ಕುಲಕ್ಕೆ ಬೇಕಾಗಿರೋದು ಆ ಇದು ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಸ್ಪಷ್ಟವಾಗಿ ಹೇಳ್ತಾರ್ರಿ. ಆಮೇಲೆ ಇನ್ನೊಂದು ಹೇಳ್ತೇನ್ರಿ, ನಿಮ್ಮಲ್ಲಿ ಪ್ರತಿಯೊಬ್ಬರಿಂದಲೂ ನಾನು ಬಯಸುವುದು ಇದನ್ನು, ಏನೆಂದರೆ ಸ್ವಪ್ರತಿಷ್ಠೆಯ ಹಂಬಲವನ್ನು ನೀವು ಸಂಪೂರ್ಣ ತ್ಯಾಜ್ಯ ಮಾಡಬೇಕು, ಗುಂಪುಗಾರಿಕೆಯನ್ನು ತೊರೆಯಬೇಕು ಮತ್ತು ಹೊಟ್ಟೆ ಕಿಚ್ಚನ್ನು ಕಿತ್ತೊಗೆಯಬೇಕು. ನೀವು ಭೂಮಾತೆಯಂತೆ ಅನಂತ ಸಹನೆಯುಳ್ಳವರಾಗಬೇಕು. ಹೀಗೆರಳು ನಿಮ್ಮಿಂದ ಸಾಧ್ಯವಾದರೆ ಇಡೀ ಜಗತ್ತೇ ನಿಮ್ಮ ಪಾದಗಳಿಗೆ ಎರಗುತ್ತದೆ. ನೋಡ್ರಿ, ಸ್ವಪ್ರತಿಷ್ಠೆ ಆ ಇರಬಾರ್ದು, ಗುಂಪುಗಾರಿಕೆ, ಹೊಟ್ಟೆ ಕಿಚ್ಚು, ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದಾಗ್ಲಿ ಇಂಥದ್ದೆಲ್ಲ ಇರಬಾರ್ದು ಅಂತಂದು ಹೇಳಿ ಆ ತುಂಬಾ ಸ್ಪಷ್ಟವಾಗಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅಂದ್ರೆ ನೆಗೆಟಿವ್ ಅಥವಾ ಆ ಋಣಾತ್ಮಕ ಆಲೋಚನೆಗಳು ಅಥವಾ ಕೆಟ್ಟ ಆಲೋಚನೆಗಳು ಅಂತ ಏನವಲ್ರಿ, ಅದನ್ನೆಲ್ಲ ಕಿತ್ತೊಗಿಬೇಕು ನಮ್ಮಿಂದ. ನಮ್ಮ ಮನಸ್ಸಿನಿಂದ ಕಿತ್ತೊಗೆದ್ರೆ ಖಂಡಿತವಾಗಲೂ ಇಡೀ ಜಗತ್ತೇ ನಿಮ್ಮ ಪಾದಗಳಿಗೆ ಎರಗುತ್ತದೆ ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಒಂದು ಆ ಶಕ್ತಿ ಭರಿತ ಸಂದೇಶವನ್ನು ಕೊಡ್ತಾರೆ. ಇನ್ನೂ ಅನೇಕ ಇಂಥದ್ದೇ ಶಕ್ತಿ ಭರಿತ ಸಂದೇಶಗಳು, ಸ್ಫೂರ್ತಿಯ ಕಿಡಿಗಳು ಈ ಪುಸ್ತಕದೊಳಗವ್ರಿ. ದಯವಿಟ್ಟು ಈ ಪುಸ್ತಕವನ್ನು ತೆಗೆದುಕೊಂಡು ಓದ್ರಿ, ಚೈತನ್ಯ ಚಿಲುಮೆ.
ಇನ್ನೂ ಎರಡು ಪುಸ್ತಕಗಳನ್ನು ನಾನು ಓದೀನಿ ರೀ. ಚೈತನ್ಯ ಚಿಲುಮೆ ಜೊತೆಗೆ ಶಕ್ತಿಯ ಗಣಿ ವಿವೇಕವಾಣಿ, ಶ್ರದ್ಧೆ ಇದ್ದರೆ ಗೆದ್ದೆ, ಈ ಎರಡನ್ನೂ ಓದಿನಿ. ಆ ಎರಡು ಪುಸ್ತಕಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಇನ್ನೊಂದು ಸಲ ಬರ್ತೀನಿ ರೀ. ಆಮೇಲೆ ಈಗ ಬದುಕಲು ಕಲಿಯಿರಿ ಪುಸ್ತಕವನ್ನು ನಾನು ಓದ್ತಾ ಇದ್ದೀನಿ. ಬದುಕಲು ಕಲಿಯಿರಿನೂ ಭಾರಿ ಚಂದದ್ರಿ ಪುಸ್ತಕ. ಸ್ವಾಮಿ ಜಗದಾತ್ಮಾನಂದಜಿ ಅವರು ಬರೆದಿರುವಂಥ ಪುಸ್ತಕ ಅದು ಬದುಕಲು ಕಲಿಯಿರಿ. ನಮಗೆ ಎಸ್ ಎಸ್ ಎಲ್ ಸಿ ಒಳಗೆ ಶಕ್ತಿಯೇ ಜೀವನ ಅಂತ ಪಾಠ ಇತ್ತು ಅಂತ ನಾನೇನು ಹೇಳಿದ್ನಲ್ರಿ, ಆ ಶಕ್ತಿಯೇ ಜೀವನ ಪಾಠಕ್ಕೆ ಆಕರ ಗ್ರಂಥ ಬದುಕಲು ಕಲಿಯಿರಿ, ಸ್ವಾಮಿ ಜಗದಾತ್ಮಾನಂದಜಿ ಅವರು ಬರೆದಿದ್ದು. ಆ ಆ ಪುಸ್ತಕದ ಬಗ್ಗೆನೂ ಆ ಪುಸ್ತಕದ ಕೆಲವೊಂದು ಇದೇ ಥರ ಕೆಲವೊಂದು ವಾಕ್ಯಗಳನ್ನು ನಾನು ಹೇಳುವಂಥ ಪ್ರಯತ್ನ ಮಾಡ್ತೀನಿ ರೀ. ನಾ ಮೊದಲೇ ಹೇಳ್ದಂಗೆ ನಾನು ಸಂಪೂರ್ಣ ಪುಸ್ತಕವನ್ನು ಖಂಡಿತವಾಗ್ಲೂ ಓದಿ ಹೇಳ್ತಾ ಇಲ್ಲ, ಕೆಲವೊಂದು ವಾಕ್ಯಗಳನ್ನು ಹೇಳಿನಿ. ಆದರೆ ಈ ಪುಸ್ತಕದೊಳಗಿರೋ ಪ್ರತಿಯೊಂದು ವಾಕ್ಯ, ಪ್ರತಿಯೊಂದು ಶಬ್ದ ಅಷ್ಟೇ ಶಕ್ತಿಭರಿತವಾಗಿದೆ. ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಓದ್ರಿ, ಇಂಥ ಪುಸ್ತಕಗಳನ್ನು ಓದ್ರಿ. swamivivekananda ರ ಜೀವನ ಸಂದೇಶಗಳನ್ನು ನಾವೆಲ್ಲರೂ ಓದೋಣ ಅಂತಂದು ಹೇಳಿ ಎಲ್ಲ ಓದುಗರಲ್ಲೂ ನಾನು ಕೇಳಿಕೊಂಡು ಇವತ್ತಿನ ಪುಸ್ತಕ ಪರಿಚಯವನ್ನು ಮುಗಿಸ್ತೀನಿ ರೀ. ಮತ್ತೆ ಇನ್ನೊಂದು ಪುಸ್ತಕದೊಂದಿಗೆ ನಿಮ್ಮೆದುರಿಗೆ ಬಹಳ ಜಲ್ದಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.